Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಆಷಾಢ ಎರಡನೇ ಶುಕ್ರವಾರ. ನಾನು ಈ ವಾರ ಬೆಳಗ್ಗೆ ಬೇಗನೆ ಎದ್ದು ಮಾಡೋದಕ್ಕಾಗಲಿಲ್ಲ. ಅತ್ತೆಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮಧ್ಯಾಹ್ನದ ಮೇಲೆ ಮಾಡೋಣ ಅಂತ ಹೇಳಿ ಸುಮ್ಮನಾದೆ. ಉಪ್ಪಿನ ದೀಪ ಏನು ಹಚ್ಚಿಲ್ಲ, ನೆಕ್ಸ್ಟ್ ವಾರ ಹಚ್ಚೋಣ ಅಂತ ಹೇಳಿಬಿಟ್ಟು. ಯಾಕೋ ಯಾಕೋ ಇವಾಗ ಇವಾಗ ತುಂಬಾ ನಾಲ್ಗೆ ತೊದಲುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಒಂಥರ ನನಗೆ ತುಂಬ ಅಂದರೆ ತುಂಬ ಖುಷಿ. ಯಾಕಂದರೆ ಒಂದು ಪುಟ್ಟದಾಗೇನೋ ಮಾಡಬೇಕು ಅಂತ ಮಾಡ್ತಾಯಿದ್ದೆ, ಒಂದಷ್ಟು ದಿನ ಇರಲಿ ಅಂತ ಹೇಳಿ ಹಂಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಬೇಡ ಅಂತ ಹೇಳಿ, ಬೇಡ ಅಂತ ಹೇಳಿ ಅಂತ ಅಂದರೆ ಮಾಡೋದು ಬೇಡ ಅಂತಲ್ಲ, ಸದ್ಯಕ್ಕೆ ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿದ್ದೆ. ಅದನ್ನು ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದೇನು ಎತ್ತ ಅಂತ ನಾನು ಇದೇ ವ್ಲಾಗಲ್ಲಿ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ನಿಧಾನವಾಗಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾವು ಹೊಸ್ದಾಗೇನೆ ತೊಗೊಂಡ್ರು ಒಂದೇನೇ ಮಾಡಿದ್ರು ನನ್ನ ಮಗನ ಕೈಯಿಂದನೇ ಮಾಡಿಸ್ತಾ ಇದ್ದಿದ್ದು. ಆದರೆ ರಕ್ಷಿ ಇಲ್ಲ, ರಕ್ಷಿ ಬೆಳಗ್ಗೆನೇ ಹೋದ, 7 ಗಂಟೆಗೆ ಇತ್ತು ಕ್ಲಾಸು. ಹಾಗಾಗಿ ಅವನು ಬೆಳಗ್ಗೆ ಬೇಗನೆ ಹೋದ್ನಲ್ಲ, ಅವನ ಕೈಲಿ ಪೂಜೆ ಮಾಡಿಸೋದಕ್ಕಾಗಲಿಲ್ಲ. ನಾನೇ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮನೆಗೊಂದೇನೇ ಏನೇ ಹೊಸದೊಂದು ವಸ್ತು ತೊಗೊಂಬಂದ್ರೂ, ಏನೇ ಒಂದು ಹೊಸ್ದಾಗಿ ನಾವು ಶುರು ಮಾಡಿದ್ರು ನನಗೆ ನನ್ನ ಮಗ ಒಂಥರ ಲಕ್ಕಿ ಚಾರ್ಮ್ ಇದ್ದಂಗೆ. ನಾನು ಅವನ ಕೈಲೇನೇ ಮಾಡಿಸೋದು ಒಂಥರ ಖುಷಿ ನನಗೆ. ನನ್ನ ಮಗಳು ಇದ್ದಿದ್ರೆ ನನ್ನ ಮಗ, ನನಗೆ ಮಗ ಮಗಳು ಎರಡಲ್ಲ, ಎಲ್ಲ ನಮ್ಮ ರಕ್ಷಿನೇ. ಹಾಗಾಗಿ ಒಂಥರ ನನಗೆ ರಕ್ಷಿನೇ ಒಂದು ಹೆಣ್ಮಕ್ಳ ಥರ. ಎಲ್ಲನೂ ಏನೇ ಮಾಡಿಕೊಟ್ರು ನಾನು ರಕ್ಷಿ ಕೈಯಿಂದನೇ ಮಾಡಿಸ್ಕೊಂಡು ಶುರು ಮಾಡ್ತೀನಿ. ಇವತ್ತು ಅವನಿಲ್ಲ, ನಾನೇ ಪೂಜೆ ಮಾಡ್ತೀನಿ. ಬನ್ನಿ ಇವಾಗ ಪೂಜೆ ಮಾಡೋಣ.
ಇದನ್ನು ನೋಡ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಏನು ಬಿಸ್ನೆಸ್ ಅಂತ ಹೇಳಿ. ಹೌದು, ನಾನು ಸ್ಯಾರಿ ಬಿಸ್ನೆಸ್ನ ಮಾಡ್ತಾಯಿದ್ದೀನಿ. ಅಂದರೆ 3 ವರ್ಷದಿಂದ ನಾನು ಮಾಡ್ತಾಯಿದ್ದೆ. ಒಂದು 6 ತಿಂಗಳಿಂದ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಯಾಕೆ ಅಂತ ಅಂದರೆ ಆನ್ಲೈನ್ ಪ್ರೊಸೀಜರ್ ಮಾಡಬೇಕು ಅಂತ ನಾನಂದೆ. ನಂದೀಶ್ ಅವರು ನೋಡೋಣ ಇರು ಅಂತ ಹೇಳಿದ್ರು. ಯಾವ ಕೆಲಸ ಮಾಡಬೇಕಾದ್ರೂ ಅದನ್ನ ಫುಲ್ಲು ತಿಳ್ಕೊಂಡು ಗೊತ್ತಿದ್ದು ಮಾಡಬೇಕು. ಮತ್ತು ಒಂದು ಸರಿ ಮಾಡೋದಕ್ಕೆ ಹಿಡಿದ್ಮೇಲೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬಾರ್ದು. ಏನೇ ಕೆಲಸ ಆದರೂ ಅಷ್ಟೇನೇ. ನಂದೀಶ್ ಅವ್ರಿಗೂ ನನಗೂ ಸ್ವಲ್ಪ ಅದೇ ಥರನೇ. ನಾನು ನೋಡೋಣ ಫಸ್ಟ್ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳಿದೆ. ಅವರು ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ತಿಳ್ಕೊ, ಆಮೇಲೆ ಬೇಕಾದರೆ ಮಾಡೋಣ ಅಂತ ಹೇಳಿದ್ರು. ಹೌದಲ್ವ, ಏನದ್ರ ಬಗ್ಗೆನೂ ತಿಳ್ಕೊಳ್ದೆ ಮಾಡಬಾರ್ದು. ಇಷ್ಟು ದಿನ ಆದರೆ ನಾನು ಮನೇಲೇ ಮಾಡ್ತಾಯಿದ್ದೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೂ ನಡೀತಿತ್ತು. ಆನ್ಲೈನ್ ಪ್ರೊಸೀಜರ್ ಅಂದರೆ ಏನೇನಿದೆ ಅದನ್ನೆಲ್ಲ ತಿಳ್ಕೊಂಡು ಆಮೇಲೆ ಮುಂದೆ ಹೋಗೋಣ ಅಂತ ಹೇಳಿ ಫೈನಲಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಂದೀಶ್ ಅವರು ನಾನು ಡಿಸ್ಕಸ್ ಮಾಡಿ ಫೈನಲಾಗಿ ಹೋಗಿ ಒಂದಿನ ಮೆಟೀರಿಯಲ್ನ ತೊಗೊಂಬಂದ್ವಿ. ಅದು ನನಗೆ ಗುರುವಾರನೇ ಮೆಟೀರಿಯಲ್ ತರಬೇಕು ಅಂತ ಇತ್ತು.
ಗುರುವಾರ ಎಲ್ಲ ತೊಗೊಂಬಂದು ಶುಕ್ರವಾರ ಎಲ್ಲ ಪೂಜೆ ಮಾಡೋಣ ಅಂತ. ಹಾಗಾಗಿ ನಮ್ಮ ರಾಯರು ವಾರ, ನಾನು ರಾಯರನ್ನ ತುಂಬಾ ನಂಬ್ತೀನಿ. ಅದಕ್ಕೆ ಗುರುವಾರನೇ ಮೆಟೀರಿಯಲ್ನ ತೊಗೊಂಬಂದೆ. ತೊಗೊಂಬಂದು ಶುಕ್ರವಾರ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ. ಆ್ಯಕ್ಚುಲಾಗಿ ಅತ್ತೆಗೆ ಗುರುವಾರ ನೈಟು ಪಾಪ ನಾವು ಬಂದ್ವಿ, ಬಂದಿದ್ದ ತಕ್ಷಣವೇ ಅವ್ರಿಗೆ ಹುಷಾರಿಲ್ದೇ ಇರೋ ಥರ ಆಗ್ಬಿಡ್ತು. ನಾವು ಬಂದಿದ್ದ ತಕ್ಷಣ ತಲೆ ಸುತ್ತೆಲ್ಲ ಬಂದು ವಾಮಿಟೆಲ್ಲ ಆಗಿ ಪಾಪ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ರು. ವರ್ಷಕ್ಕೊಂದ್ಸರಿ ಅವ್ರಿಗೆ ಈ ರೀತಿ ಹುಷಾರಿಲ್ದೇ ಇರೋ ಥರ ಆಗ್ತಾನೆ ಇರುತ್ತೆ. ಅದಕ್ಕೆ ಬೇಡ, ಅಷ್ಟೊತ್ತಿಗೆ ಇದು ನನಗೂ ಮಾಡೋದಕ್ಕಾಗಲಿಲ್ಲ. ನೈಟು ಒಂದು 12 ಗಂಟೆನೂ ಆಗ್ಬಿಟ್ಟಿತ್ತು ನಾವು ಮಲ್ಕೊಳ್ಳೋಷ್ಟರಲ್ಲಿ. ಅದಕ್ಕೆ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಲೇಟಾಗಿ ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ ಫೈನಲಾಗಿ ದೇವ್ರ ದೀಪ ಹಚ್ಚಿ ನಾನು ತಂದಿರುವಂಥ ಒಂದಷ್ಟು ಸೀರೆನ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ದೇವರು ನನಗೆ ಆಶೀರ್ವಾದ ಮಾಡಲಿ, ಎಲ್ಲನೂ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು. ನೀವು ಇದಕ್ಕೆಲ್ಲ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳು ಏನಾದರೂ ಮಾಡಬೇಕಾದ್ರೆ ದಯವಿಟ್ಟು ಮಾಡಿ. ಆಮೇಲೆ ಇನ್ನೂ ಒಂದು ವಿಚಾರ ಏನು ಅಂದರೆ, ಎಲ್ಲ ಯೂಟ್ಯೂಬರು ಸೀರೆ ಬಿಸ್ನೆಸ್ನೇ ಮಾಡಿಬಿಟ್ರೆ ತಗೊಳ್ಳೋರು ಯಾರು ಅಂತ ಹೇಳಿ. ಅದಕ್ಕೆ ನನ್ನ ಉತ್ತರ ಏನು ಅಂತ ಹೇಳಿದ್ರೆ, ಯೂಟ್ಯೂಬರ್ಸ್ ಎಲ್ಲರೂ ಸೀರೆ ಬಿಸ್ನೆಸ್ನ ಮಾಡ್ತಾಯಿಲ್ಲ, ಕೆಲವೊಬ್ಬರು ಮಾಡ್ತಾಯಿದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ. ಮತ್ತು ಈಗ ನಮ್ಮ ವ್ಲಾಗ್ ನೋಡ್ತಾ ಇರೋರು ಅವ್ರ ವ್ಲಾಗ್ನ ನೋಡಲ್ಲ, ಮತ್ತು ಯೂಟ್ಯೂಬ್ ಇರೋರು ಇನ್ಸ್ಟಾಗ್ರಾಮಲ್ಲಿ ಇರೋದಿಲ್ಲ, ಇನ್ಸ್ಟಾಗ್ರಾಮಲ್ಲಿರೋರು ಯೂಟ್ಯೂಬಲ್ಲಿ ಇರೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ಏನೋ ಒಂದು ಮಾಡ್ತಾಯಿದ್ದಾರೆ ಅಂತ ಅಂದಾಗ ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನು ಬಿಟ್ಟು ನಿಮ್ಮ ಕೈಲಾದಷ್ಟು ಅವ್ರಿಗೆ ಹೆಲ್ಪ್ ಮಾಡಿ. ಆದರೆ ಹೆಲ್ಪ್ ಮಾಡಿ, ಹೆಣ್ಮಕ್ಳಿಗೆ ಅಂತಲ್ಲ ಯಾರಿಗಾದರೂ ಅಷ್ಟೇ ನಾನು ಹೇಳೋದು, ನಮ್ಮ ಕೈಲಾದಷ್ಟು ಹೆಲ್ಪ್ನ ಮಾಡಬೇಕು. ಇಲ್ಲ ಅಂತ ಅಂದರೆ ದಯವಿಟ್ಟು ಕಮೆಂಟ್ನ ಮಾಡಬಾರ್ದು. ಫಸ್ಟು ನಾವು ಹೆಂಗಿದ್ದೀವಿ ಅಂತ ನಮ್ಮನ್ನು ನಾವು ಒಂದು ಸರಿ ಕನ್ನಡಿ ಥರ ಕನ್ನಡಿ ಮುಂದೆ ನಿಂತು ನೋಡ್ಕೋಬೇಕು. ಬೇರೆಯವ್ರ ಬಗ್ಗೆ ಎಲ್ಲ ಅನ್ನೆಸೆಸರಿ ಹೋಗಿ ಅವ್ರ ಇದರಲ್ಲಿ ಕಮೆಂಟ್ ಮಾಡೋದು, ಮತ್ತು ಎಲ್ಲರೂ ಇದನ್ನೇ ಮಾಡಿಬಿಟ್ರೆ ತೊಗೊಳ್ಳೋರು ಯಾರು, ಈ ಥರ ಎಲ್ಲ ದಯವಿಟ್ಟು ಮಾತಾಡಬೇಡಿ. ಹೆಣ್ಮಕ್ಳು ಪಾಪ ಏನೇನೋ ಆಸೆಗಳನ್ನ ಹೊತ್ತು ನಾವು ಒಂದು ಪುಟ್ಟದಾಗಿ ಏನೋ ಸ್ಟಾರ್ಟ್ ಮಾಡಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ಒಂದೊಂದು ಚಿಕ್ಕ ಚಿಕ್ಕ ಕನಸುಗಳನ್ನ ಇಟ್ಕೊಂಡು ಪ್ರತಿಯೊಂದು ವ್ಯಾಪಾರನೂ ಶುರು ಮಾಡ್ತಾರೆ. ಕೆಲವೊಬ್ರಿಗೆ ತುಂಬ ಕಾಸ್ಟ್ಲಿ ಎಲ್ಲ ಮಾಡೋದಕ್ಕಾಗಲ್ಲ, ಪುಟ್ಟದಾಗೇನೋ ಒಂದು ಮನೇಲೇ ಮಾಡ್ಕೊಳ್ಳೋಣ, ನಮ್ಮ ಕೈಲಾದಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾರೆ. ನಂಥದ್ದವರು ಒಬ್ಬರು ಇರ್ತಾರೆ. ದಯವಿಟ್ಟು ಯಾರನ್ನೂ ಕೆಟ್ಟದಾಗಿ ಕಮೆಂಟ್ನ ಮಾಡಬೇಡಿ.
ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಚಿಕ್ಕಮ್ಮರೆಲ್ಲ ಬಂದರು. ಆ ಒಂದು ಗಡ್ಬಿಡಿಯಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಮರ್ತಾಯಿತ್ತು. ಇವಾಗ ಸಂಜೆ ಮೇಲೆ ಸ್ವಲ್ಪ ಅವ್ರಿಗೆ ಬಜ್ಜಿ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಂತ ಬೋಂಡ ಮಾಡು ಅಂದರು. ನಾನು ಮೆಣಸಿನ್ಕಾಯಿ ತರಿಸ್ಬಿಟ್ಟಿದ್ದೆ, ಬಜ್ಜಿ ಮಾಡೋಣ ಅಂತ. ಬಜ್ಜಿ ಮಾಡಿ ಇವಾಗ ಹೆಸರುಬೇಳೆ ಪಾಯಸ ಬೇಕಂತೆ, ಹಾಗಾಗಿ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಬೇಕು, ಒಂಥರ ಖುಷಿ ಆಗ್ತಾಯಿದೆ ಇವತ್ತೆಲ್ಲರೂ ತುಂಬ ದಿನ ಆದಮೇಲೆ ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಇನ್ನು ಸಿಕ್ಕಾಪಟ್ಟೆ ಕೆಲಸ ಇದೆ, ನೋಡೋಣ ಯಾವಾಗ ಯಾವಾಗ ಯಾವ ಕೆಲಸ ಆಗುತ್ತೋ ಗೊತ್ತಿಲ್ಲ. ಎಲ್ಲರೂ ಬಂದಾಗ ಸ್ವಲ್ಪ ಪ್ಲ್ಯಾನ್ ವೇರಿಯೇಷನ್ ಆಗುತ್ತೆ. ಬೇರೆ ಬೇರೆ ಪ್ಲ್ಯಾನಿಂಗ್ ಇತ್ತು ಇವತ್ತೇನೇನೋ, ಅಂದರೆ ಕೆಲಸದ್ದೇ ಬೇರೆ ಬೇರೆ ಪ್ಲ್ಯಾನಿಂಗ್ ಕೆಲಸಗಳಿತ್ತು ಇವತ್ತು. ಅದನ್ನೆಲ್ಲ ನೋಡೋಣ. ಇವರೆಲ್ಲರೂ ಇರ್ತಾರಲ್ವ, ಮಾಡಿಕೊಂಡ್ರೆ ಆಯಿತು, ನಾಳೆ ಅವ್ರು ಹೋದ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಫಸ್ಟ್ ಅವ್ರಿಗೆಲ್ಲರಿಗೂ ಬಜ್ಜಿ ಹಾಕ್ಕೊಡ್ತೀನಿ. ಎಲ್ಲರೂ ಹೊಲ್ದ ಹತ್ರ ಹೋಗಿ ಬಂದರು, ಕಾಫಿ ಮಾಡಿಕೊಟ್ಟ ಕುಡಿದ್ರು. ಇವಾಗ ಬಜ್ಜಿ ಹಾಕುವ ಸಮಯ.
ನೋಡಿ, ವ್ಯಾಪಾರ ಮಾಡ್ತೀನಿ. ಕಮ್ಮಿ ಅಂತ ಹಾಕಿಸ್ಕೊಡಿ, ಹಾಕೊಡಿ. ನೋಡಿ, ಸೆಲೆಕ್ಷನ್ ಆಗಿದೆ ನೋಡಿ.
ಇವೆರಡು ಸೆಲೆಕ್ಷನಾ?
ಕಮ್ಮಿ ಹಾಕೊಡ್ಬೇಕಂತೆ ನೋಡಿ.
ಕಮ್ಮಿ ಅಂದರೆ 100 ರೂಪಾಯಿಗೆ ಎರಡು ಅಂತ.
ಅವ್ರು 500 ರೂಪಾಯಿ ಕೇಳ್ತಿದ್ದಾರೆ, ಆಗಲ್ಲ ಅಂತ ಹೇಳಿದ್ದೀನಿ ನೋಡಿ. ಸ್ವಲ್ಪ ಹೆಚ್ಚು ಕಮ್ಮಿ, ಜಾಸ್ತಿ ಕಮ್ಮಿ ಮಾಡಕ್ಕಲ್ಲ ಮೇಡಮ್.
ನೀಟಾಗಿ ನೀಟಾಗಿ ವ್ಯಾಪಾರ ಮಾಡಬೇಕು.
ಮಾಡಿಸ್ತಾ ಇದ್ದೀನಿ.
ಮಾಡಿಸಿ ಮಾಡಿಸಿ. ಮ್ಯಾಮ್ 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 ಕೇಳ್ಬಿಟ್ಟು ಹೇಳ್ಬೇಕು.
ನಾನು ಆಮೇಲೆ ಅಕ್ಕ ಅಕ್ಕ ನೋಡಕ್ಕ, ಈ ಮೂರು ವ್ಯಾಪಾರ ಇದೆ.
ಅಕ್ಕ.
ಅಕ್ಕ ಅಲ್ಲ, ಅಕ್ಕ ಹೋಗಿ.
ಅಮ್ಮ ಓ ಅಂತ ಕೇಳಿಸ್ಕೊಂಡೆ ನಾನು.
ಇದೇನು ಬಾಕ್ಸ್ ಖಾಲಿ ಬಂದೈತೆ.
ನಾನು ಏನು ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಪೂಜೆ ಎಲ್ಲ ಮಾಡಿ ಸ್ವಲ್ಪ ಸಮಾಧಾನ ಆಯಿತು. ಮತ್ತು ಅಷ್ಟರಲ್ಲಿ ಚಿಕ್ಕಮ್ಮರೆಲ್ಲರೂ ಬಂದರು. ಏನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮರ್ತೇ ಹೋಗ್ಬಿಡ್ತು ನನಗೆ. ಮರ್ತೋಯ್ತು ಅನ್ನೋದಕ್ಕಿಂತ ಎಲ್ಲರೂ ಬಂದಾಗ ಅದು ಇದು ಮಾತಾಡಿಕೊಂಡು ಹಿಂಗೆ ಕಾಲನೇ ಕಳೆದೋಗ್ಬಿಡುತ್ತೆ. ಮತ್ತು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಬೇಕು ಇವತ್ತು ಶನಿವಾರ. ಫಸ್ಟು ರಕ್ಷಿನ ಸ್ಕೂಲಿಗೆ ಬಿಡಬೇಕು, ಅವನಿಗೆ ಮತ್ತು ಚಿಂಟು ಬೇಗ ಹೋಗಬೇಕು. ಅವರಿಬ್ಬರು ಫಸ್ಟು ದೋಸೆ ಮಾಡಿ ಹೀರೆಕಾಯಿ ಚಟ್ನಿ ಮಾಡಿಕೊಟ್ಟು ಕಳಿಸಿ, ಆಮೇಲೆ ನಾವೇನಾದರೂ ಬೇರೆ ತಿಂಡಿಗೆ ಮಾಡೋಣ ಅಂತ. ಇನ್ನು ಸ್ವಲ್ಪ ಆಲ್ರೆಡಿ ಎದ್ದು ಅರ್ಧಂಬರ್ಧ ನಿದ್ದೆ ಮಾಡಿ ಎಲ್ಲರನ್ನೂ ಎಬ್ಬಿಸಿ ಇವಾಗ ಮತ್ತೆ ಮಲ್ಕೊಂಡಿದ್ದಾರೆ. ಕೆಲವೊಬ್ರು ವಾಕಿಂಗ್ ಹೋಗಿದ್ದಾರೆ, ಹೀಗೆ ಒಬ್ಬೊಬ್ಬರು ನನ್ನ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ನಾವು ಫಸ್ಟ್ ಅಡುಗೆ ಮನೆಗೆ ಹೋಗಬೇಕು. ಇವಾಗ ಅಡುಗೆ ಮನೆಗೆ ಹೋಗಿ ಫಸ್ಟ್ ತಿಂಡಿ ಎಲ್ಲ ಮಾಡೋಣ ಬನ್ನಿ. ಬೆಳಗ್ಗೆಯಿಂದ ಇವತ್ತಂತೂ ಸಿಕ್ಕಾಪಟ್ಟೆ ಜಿಡಿ ಥರ ಬರ್ತಾನೆ ಇದೆ. ರಾತ್ರಿ ಎಲ್ಲ ಸ್ವಲ್ಪ ಬಜ್ಜಿ ಮಾಡಿ ಮತ್ತು ಹೆಸರುಬೇಳೆ ಪಾಯಸ ಮಾಡಿದ್ದೆ. ಇವಾಗ ಹಾಲು ಖೀರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಹಾಲು ಖೀರು ಸ್ವಲ್ಪ ಜನಕ್ಕೆ ಇಷ್ಟ ನಮ್ಮ ಮನೇಲಿ, ಅದಕ್ಕೆ ಇವತ್ತು ಹಾಲು ಖೀರು ಮಾಡಿ ಸ್ವಲ್ಪ ಬೋಂಡ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಚಿಕ್ಕಮ್ಮರೆಲ್ಲ ಹೊಲ್ದ ಹತ್ರ ಹೋಗಿದ್ದಾರೆ, ಅವರು ಹೊಲ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಅವರು ಬರಲಿ, ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ತೇನೆ. ಆಚೆಯಿಂದ ಬಂದಿದ ತಕ್ಷಣ ಬಿಸಿ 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 ಬಿಸಿಯಾಗಿ ಬಜ್ಜಿ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಒಂದಷ್ಟು ಸೀರೆಸ್ ಎಲ್ಲ ಹಂಗೆ ಇಟ್ಟಿದ್ದೀನಿ, ಅದನ್ನೆಲ್ಲ ಏನು ಅದನ್ನು ಸೆಟಲ್ ಮಾಡಿ ಒಂದು ಕಡೆ ಇಟ್ಟಿಲ್ಲ. ಚಿಕ್ಕಮ್ಮರೆಲ್ಲರೂ ಸ್ವಲ್ಪ ನೋಡ್ತಾಯಿದ್ರು, ಇರಲಿ ಅವರೆಲ್ಲ ಹೋದ್ಮೇಲೆ ಅದನ್ನು ಮಾಡೋಣ ಅಂತ ಹೇಳಿ. ಇವಾಗ ಫಸ್ಟು ರಕ್ಷಿ ಎಲ್ಲ ಹೋಗಿದ್ದಾರೆ ಹೊಲ್ದ ಹತ್ರ, ಹಸು ಹೊಡ್ಕೊಂಬರ್ಲಿ, ಹಾಲು ಕರ್ದಾಕ್ಬಿಟ್ಟು ನೋಡಿ ಬೋಂಡಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಹಾಲು ಕರ್ದಾಕ್ಬಿಟ್ಟು ಬರ್ತೀನಿ.
ಬೋಂಡ್ ಬಿದ್ದುತ್ತೆ ಮೇಘ, ನೀನೇನಾರ ಬೈಕ್ ಕೇಳ್ದೇನ ಬಾ.
ಎಲ್ಲ ಬಸ್ಸಿ ಕಳ್ಳಾಟ ಆಡ್ದೆ ಎಲ್ಲ ಅಡಿಗೆ ಮನೆಗೆ ಬರಂಗಿದ್ರೆ.
ಬೋಂಡ ಎಲ್ಲ ಮಾಡಿ ಕೊಟ್ಟೆ, ಎಲ್ಲರೂ ತಿಂದರು. ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ಒಂದು ಸ್ವಲ್ಪ ಬೋಂಡ ಎತ್ತಿಟ್ಟಿದ್ದೆ, ಯಾಕಂದರೆ ಹಾಲ್ಕೀರಿತ್ತಲ್ಲ, ಅದಕ್ಕೆ ಹಾಕ್ಕೊಂಡು ತಿಂತಾರೆ ಅಂತ. ನನಗೂ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ ಆ ಕಾಂಬಿನೇಷನ್. ಒಂದ್ಸರಿ ಟ್ರೈ ಮಾಡಿ, ಪಾಯಸಕ್ಕೆ ಬೋಂಡ ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಮೊಳಕೆ ಕಟ್ಟಿದ ಸಾಂಬಾರು, ಮಜ್ಜಿಗೆ ಮತ್ತು ಹಾಲ್ಕೀರು, ಇಷ್ಟು ಊಟ ಆಯಿತು. ಊಟ ಮಾಡಿ ಅವತ್ತು ಮಲ್ಕೊಂಬಿಟ್ವಿ ಒಂದಷ್ಟೊತ್ತವರೆಗೂ ಮಾತಾಡಿ. ನೆಕ್ಸ್ಟ್ ಡೇ ಎಲ್ಲರೂ ಹೋಗ್ತಾ ಇದ್ದಾರೆ. ಇವರೆಲ್ಲರೂ ಇದ್ದಾಗ ನನಗೆ ನಿಜ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಎಲ್ಲರೂ ಬಂದಾಗ ಏನೋ ಒಂಥರ ಖುಷಿ. 2 ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ರಪ್ ಅಂತ ಬಂದು ರಪ್ ಅಂತ ಹೋದಾಗಾಗೋಯ್ತು. ಅವಾಗೆಲ್ಲ ಚಿಕ್ಕವರಿದ್ದರು, ಚಿಕ್ಕಮ್ಮರು ಬರೋರು, ಅಂದರೆ ಮಕ್ಕಳು ಚಿಕ್ಕವರಿದ್ದರು, ಚಿಕ್ಕಮ್ಮರು ಬರ್ತಿದ್ರು. ಇವಾಗೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ, ಕಾಲೇಜು ಸ್ಕೂಲು ಆಗಲ್ಲ ಅಂತ ಹೇಳ್ತಾರೆ. ಏನೂ ಮಾಡೋದಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಯ್ತಾ ಆಯ್ತಾ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಅಪ್ಪ ಅಮ್ಮಂದಿರಿಗೆ ಅಲ್ವಾ. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಮಾಡ್ತಾ ಇರುವಂಥ ಸ್ಯಾರಿ ಬಿಸ್ನೆಸ್ಗೂ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you in the next vlog.